ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ಗುರು ಗೋಚಾರದಲ್ಲಿ ಇವತ್ತು ಕರ್ಕಾಟಕ ರಾಶಿಯ ಫಲವನ್ನು ಸ್ವಲ್ಪ ನೋಡೋಣ. ನಿಮಗೆ ಕಷ್ಟ ಸುಖ ಲಾಭ ನಷ್ಟ ಎರಡೂ ಸಮ ಸಮವಾಗಿರುತ್ತೆ. ಈ ವರ್ಷ ಹಿಂದಿನ ಗೋಚಾರದಲ್ಲಿ ಗುರುಗಳಿಂದ ತುಂಬ ಪಡೆದಿರಬಹುದು. ಈ ವರ್ಷ ಗುರುಗಳ ಆರಾಧನೆ ಹೆಚ್ಚಾಗಿ ಮಾಡಿ ಕೃಪೆಗೆ ಪಾತ್ರರಾಗ್ತಾ ಇರಬೇಕು. ಶ್ರೀ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ, ದತ್ತಾತ್ರೇಯ ಅಥವಾ ನಿಮ್ಮ ಇಷ್ಟ ಗುರುಗಳ ಆರಾಧನೆ ಹೆಚ್ಚೆಚ್ಚಾಗಿ ಮಾಡಿ. ಮಾತಾಡುವಾಗ ಹುಷಾರಾಗಿರಿ, ಕೋಪ ಕಮ್ಮಿ ಮಾಡಿ. ಮನಸ್ಸು ಸಮಾಧಾನವಾಗಿರೋದಿಲ್ಲ. ಶತ್ರುಗಳ ಉಪಟಳ, ಸಂಬಂಧಗಳಲ್ಲೂ ಅಸಮಾಧಾನಗಳು ಬರುತ್ತವೆ. ಶಾಂತಿ ಕಾಪಾಡಿ. ಉದ್ಯೋಗ ಸ್ಥಳದಲ್ಲೂ ಮನೆಯಲ್ಲೂ ಸಮಾಧಾನವಾಗಿದ್ದಷ್ಟು ಒಳ್ಳೆಯದು. ಹೊಸ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಸಮಯ. ನೀವು ನಿಮ್ಮ ವಾಸಸ್ಥಾನ ಬದಲಾಯಿಸುವ ಯೋಗ ಇದೆ. ವಯಸ್ಸಾದವರು ಆರೋಗ್ಯದಲ್ಲಿ ಹೆಚ್ಚಿನ ಗಮನ ಕೊಡಬೇಕು. ಒಂದು ಕಡೆಯಿಂದ ದುಡ್ಡು ಬಂದರೂ ಹೇಗೆ ಖರ್ಚಾಯಿತು ಅಂತ ಗೊತ್ತಾಗೋದ್ರೊಳಗೆ ಖಾಲಿಯಾಗಿ ಬಿಡುತ್ತೆ. ಇದರ ಮಧ್ಯೆಯೂ ನೀವು ಫಾರಿನ್ ಟ್ರಿಪ್, ತೀರ್ಥಯಾತ್ರೆ ಮಾಡುವ ಯೋಗವೂ ಇದೆ. ವಿದೇಶದಲ್ಲಿ ನೌಕರಿ ಹುಡುಕ್ತಾ ಇದ್ದರೆ ಸಿಗುವ ಚಾನ್ಸಸ್ ಹೆಚ್ಚಿದೆ. ಸಂಗಾತಿ ಜೊತೆ ಆರಂಭದಲ್ಲಿ ಒಳ್ಳೆಯ ಹೊಂದಾಣಿಕೆ ಇರುತ್ತೆ, ನಂತರ ಅಸಮಾಧಾನ ಬರುತ್ತೆ. ಆದರೂ ನೀವೇ ಅನುಸರಿಸಲು ಪ್ರಯತ್ನಿಸುವಿರಿ. ಯಾವುದೇ ಕೆಲಸ ಮಾಡಲು ಹೊರಟಾಗ ಶತ್ರುಗಳ ಉಪದ್ರವ ಶುರುವಾಗುತ್ತದೆ. ಬಂಧು ಮಿತ್ರರ ಒತ್ತಡ ಬರುತ್ತೆ. ಈ ವರ್ಷ ಸ್ವಲ್ಪ ಹೀಗೆ ಇರಬಹುದು. ತಾಳಿದವನು ಬಾಳಿಯಾನು ಅಂತ ಇದ್ದರೆ ಮುಂದಿನ ವರ್ಷವೆಲ್ಲ ಸುಸೂತ್ರವಾಗಿ ಸುಧಾರಿಸುವುದು. ಶುದ್ಧ ಪೌಷ್ಟಿಕ ಆಹಾರ, ತಾಜಾ ಆಹಾರ ಮಾತ್ರ ಸೇವಿಸಿ. ಜನವರಿ ಒಳಗೆ ಸ್ವಂತ ಮನೆಗೆ ಅಡಿಪಾಯ ಹಾಕಬಹುದು ಅಥವಾ ಅಡ್ವಾನ್ಸ್ ಬುಕ್ಕಿಂಗ್ ಆಗಬಹುದು. ಮತ್ತು ಕೆಲವು ಎಷ್ಟೋ ವರ್ಷದ ಸಮಸ್ಯೆಗೆ ಪರಿಹಾರ ಕೂಡ ಸಿಗುವ ಚಾನ್ಸಸ್ ಇದೆ. ಈ ಎಲ್ಲ ಕಷ್ಟ ನಷ್ಟಗಳ ಪರಿಹಾರಕ್ಕಾಗಿ ಗಣಪತಿ ಸುಬ್ರಹ್ಮಣ್ಯರ ಸೇವೆ, ಗೋ ಸೇವೆ ಮಾಡ್ತಾ ಇರಬೇಕು. ಸಾಧ್ಯವಾದರೆ ತಿರುಪತಿಗೆ ಹೋಗಿ ಬನ್ನಿ, ಅನ್ನದಾನ ಮಾಡಿ, ಹಾಗೆಯೇ ಗುರುಚರಿತ್ರೆ ಪಾರಾಯಣ ಮಾಡ್ತಾ ಇರಿ. ಧ್ಯಾನ ಮಾಡುವ ಅಭ್ಯಾಸ ಕೂಡ ಮಾಡಿಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.
ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಬ್ಬರಿಗೂ ಅವರವರ ರಾಶಿಯ ಬಗ್ಗೆ, ಆಮೇಲೆ ಗುರುವಿನ ಬದಲಾವಣೆ ಬಗ್ಗೆ ಏನಾಗುತ್ತೆ ಮುಂದಕ್ಕೆ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. ಈ ಗುರು ಬದಲಾವಣೆಯ ಬಗ್ಗೆ ಪ್ರತಿಯೊಂದು ರಾಶಿಯ ಪ್ರೆಡಿಕ್ಷನ್ಸನ್ನು ಕೂಡ ನಾವು ಹೇಳ್ತಾ ಇದ್ದೇವೆ, ವಿಡಿಯೋ ಕೂಡ ಮಾಡ್ತಾ ಇದ್ದೀವಿ ಹಾಗೂ ನೀವು ನೋಡ್ತಾ ಇದ್ದೀರಾ. ಇನ್ನು ಮುಂದೆನೂ ಪ್ರತಿಯೊಂದು ರಾಶಿಯ ಬಗ್ಗೆ ತಿಳಿಸ್ತಾ ಇರ್ತೀವಿ. ಎಲ್ಲ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.